ಇನ್ನು ಕೊರೋನಾ ಬಹಳಷ್ಟು ಮಂದಿಯನ್ನ ಭಯಗೊಳಿಸಿದ್ದಂಥ ವೈರಸ್. ದೇಶದಿಂದ ಸದ್ಯ ಕೊರೋನಾ ಹೋಯ್ತು ಅಂತ ಅಂದ್ಕೊಳ್ಳುವಂತಹ ಸಂದರ್ಭದಲ್ಲಿ ಕೇರಳದಲ್ಲಿ ಮತ್ತೆ ಈಗ ಶುರುವಾಗ್ತಾ ಇದೆ ಕೊರೋನಾದ ಅಬ್ಬರ. ಇದೇ ಸಮಸ್ಯೆ ಕರ್ನಾಟಕ ಕೂಡ ಕಂಗೆಡುವಂತೆ ಮಾಡ್ತಾ ಇದೆ. ಆದರೂ ಕರ್ನಾಟಕ ಹಾಗೆ ಕೇರಳ ಗಡಿಯಲ್ಲಿ ಬಹಳ ನಿರ್ಲಕ್ಷ್ಯವಂತೂ ಎದ್ದು ಕಾಣ್ತಾ ಇದೆ.
ಕೊರೋನಾಗೆ ಕೇರಳದಲ್ಲಿ ಇಬ್ಬರು ಬಲಿ, ಕರುನಾಡಿನಲ್ಲೂ ಅಲರ್ಟ್. ಗಡಿ ಜಿಲ್ಲೆಗಳಲ್ಲಿ ಕಟ್ಟೆಚ್ಚರ, ಹೆಬ್ಬಾಗಿಲಿನಲ್ಲಿ ಆಗ್ತಿಲ್ಲ ತಪಾಸಣೆ. ನೆರೆಯ ರಾಜ್ಯ ಕೇರಳದಲ್ಲಿ ಕೊರೋನಾ ಮತ್ತೆ ಅಬ್ಬರಿಸುತ್ತಿದೆ. ಡಿಸೆಂಬರ್ನ ಮೊದಲ ಎಂಟು ದಿನಗಳಲ್ಲಿ ಎಂಟುನೂರ ಇಪ್ಪತ್ತೈದು ಹೊಸ ಕೇಸ್ ಪತ್ತೆಯಾಗಿವೆ. ಅದರಲ್ಲೂ ಒಮಿಕ್ರಾನ್ ರೂಪಾಂತರಿ ಜೆಎನ್ ಒನ್ ತಳಿ ಕಾಣಿಸಿಕೊಂಡಿದ್ದು ಎಲ್ಲರೂ ತಲ್ಲಣ ಆಗುವಂತೆ ಮಾಡಿದೆ. ಕೊರೋನಾಗೆ ಇಬ್ಬರು ವೃದ್ಧರು ಬಲಿಯಾಗ್ತಿದ್ದಂತೆ ಕೇರಳದಲ್ಲಿ ಆತಂಕ ಹೆಚ್ಚಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರವು ಅಲರ್ಟ್ ಆಗಿದ್ದು ಎಲ್ಲ ಆಸ್ಪತ್ರೆಗಳಲ್ಲಿ ಮತ್ತೆ ಕೋವಿಡ್ ಟೆಸ್ಟ್ಗೆ ಸೂಚನೆ ನೀಡಲಾಗಿದೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದು, ತಜ್ಞರ ಜೊತೆ ಸಭೆ ನಡೆಸಲು ಆರೋಗ್ಯ ಸಚಿವರಿಗೆ ಸೂಚಿಸಿರುವುದಾಗಿ ಹೇಳಿದ್ದಾರೆ.
ಕೇರಳದಲ್ಲಿ ಜಾಸ್ತಿ ಆಗ್ತಾ ಇದೆ. ನಿನ್ನೆ ನಾನು ಹೆಲ್ತ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ. ಒಂದು ಮೀಟಿಂಗ್ ಮಾಡು, ಕೂಡಲೇ ಮಾಡಿ ಅದನ್ನು ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ. ನಿನ್ನೆ ಮೀಟಿಂಗ್ ಮಾಡಿದ್ದಾರೆ. ಏನೆಲ್ಲ ಕ್ರಮಗಳು ತಗೋಬೇಕು ತಗೊಳ್ತೀವಿ.
ನಿನ್ನೆಯೂ ಸಭೆ ನಡೆಸಿದ್ದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಂಗಳವಾರ ಮತ್ತೆ ಸಭೆ ಕರೆದಿದ್ದಾರೆ. ತಾಂತ್ರಿಕ ಸಲಹಾ ಸಮಿತಿ ಜೊತೆ ಸಭೆ ನಡೆಸಿ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅಂತ ಚರ್ಚಿಸಲಿದ್ದಾರೆ. ಸರ್ಕಾರವೇನೋ ಅಲರ್ಟ್ ಆಗಿದ್ದು ಸೂಚನೆಗಳನ್ನ ಕೊಡ್ತಿದೆ. ಆದ್ರೆ ಕೇರಳಕ್ಕೆ ಸಂಪರ್ಕವಿರೋ ಮಂಗಳೂರು ಗಡಿಯಲ್ಲಿ ತಪಾಸಣೆಯೇ ಆಗ್ತಿಲ್ಲ.
ಏನು ತಲಪಾಡಿ ಗಡಿ, ತಲಪಾಡಿ ಟೋಲ್ ಗೇಟ್ ಏನಿದೆ, ಸೊ ಈ ಭಾಗದಲ್ಲಿ ನಾವು ಇರುವಂಥದ್ದು. ಅಂದರೆ ಇಲ್ಲಿ ಏನು ಕ ಕೇರಳದಿಂದ ಬಂದಂಥ ವಾಹನಗಳಿಗೆ ಯಾವುದೇ ರೀತಿ ತಪಾಸಣೆ ಇಲ್ಲ.
ಅತ್ತ ಚಾಮರಾಜನಗರ ಗಡಿಯಲ್ಲೂ ನಿರ್ಲಕ್ಷ್ಯ ಎದ್ದು ಕಾಣ್ತಿದೆ.
ಚಾಮರಾಜನಗರದ ಚೆಕ್ ಪೋಸ್ಟ್ನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಆರೋಗ್ಯ ಇಲಾಖೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿಲ್ಲ. ಗುಂಡ್ಲುಪೇಟೆಗೆ ಎಂಟ್ರಿ ಆಗುತ್ತೆ. ಈ ಒಂದು ಚೆಕ್ ಪೋಸ್ಟ್ನಲ್ಲಿ ನಿಜಕ್ಕೂ ಕೂಡ ಆರೋಗ್ಯ ಇಲಾಖೆ ಇನ್ನೂ ಯಾವುದೇ ರೀತಿಯಾದಂತಹ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳದೇ ಇರುವಂಥದ್ದು ನಿಜಕ್ಕೂ ದುರದೃಷ್ಟಕರ.
ಕೇರಳದಲ್ಲಿ ಕೊರೋನಾ ಸಂಖ್ಯೆ ಹೆಚ್ಚಾಗ್ತಿದ್ದು ಸರ್ಕಾರ ಗಡಿಭಾಗದಲ್ಲೇ ಕಂಟ್ರೋಲ್ ಮಾಡೋ ಕೆಲಸ ಆರಂಭಿಸಬೇಕಿದೆ. Bureau report, T V nine.